ಸರ್, ಈಗ ರಾಜ್ಯಾಧ್ಯಕ್ಷ ಬದಲಾವಣೆ ಜನವರಿಯಲ್ಲಿ ಆಗುತ್ತೆ ಅಂತ ಕುಮಾರ್ ಬಂಗಾರಪ್ಪನವ್ರು ಹೇಳ್ತಿದ್ದಾರೆ.
ಸಿದ್ದೇಶ್ವರ್ ಅವರು ಹೇಳ್ತಿದ್ದಾರೆ.
ಯಾರು ಹೇಳಿದ್ರು?
ಕುಮಾರ್ ಬಂಗಾರಪ್ಪ.
ಆಯಿತು, ಭಾರತೀಯ ಜನತಾ ಪಾರ್ಟಿಗೆ ಬಂದು ಎಷ್ಟು ವರ್ಷ ಆಯಿತು? ಭಾರತೀಯ ಜನತಾ ಪಾರ್ಟಿ ತತ್ವ ಸಿದ್ಧಾಂತ ಗೊತ್ತಿದೆಯಾ?
ರೆಕಾರ್ಡ್ ಓದಿ ಬ್ರೋ.
ರಾಜ್ಯದ ಅಧ್ಯಕ್ಷ ನೇಮಕ ಮಾಡಿದ್ದು ನಾವ್ಯಾರು ಅಲ್ಲ, ಯಡಿಯೂರಪ್ಪನವರು ಅಲ್ಲ, ನರೇಂದ್ರ ಮೋದಿಜಿಯವರು, ಅಮಿತ್ ಶಾಜಿಯವರು, JP ನಡ್ಡಾಜಿಯವರು, ಸಂತೋಷ್ ಜಿಯವರು. ಮೊನ್ನೆ ತಾನೇ ಕರ್ನಾಟಕ ಬಂದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಉಸ್ತುವಾರಿಗಳು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಒಬ್ಬರಾದ ಅಗರ್ವಾಲ್ ಏನು ಹೇಳಿದರೆ, ವಿಜಯೇಂದ್ರ ಅವರು ಸಂಘಟನೆ ಮಜಬೂತ್ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ಅಧ್ಯಕ್ಷ ಆಗಿ ಮುಂದುವರಿತು ಅಂತ ಹೇಳಿ ಅವ್ರು ಹೇಳಿದ ಮೇಲೆ ನಿಂದೇನಪ್ಪ ಕೆಲಸ? ಒಂದು ಬಾರಿ ಭಾರತೀಯ ಜನತಾ ಪಾರ್ಟಿ ಬಂದು ಯಡಿಯೂರಪ್ಪನವರ ಆಶೀರ್ವಾದ, ಭಾರತೀಯ ಜನತಾ ಪಾರ್ಟಿ ಆಶೀರ್ವಾದದಿಂದ ಲೋಕಸಭೆಗೆ ಕ್ಷಮಿಸಿ ವಿಧಾನಸಭೆಗೆ ಆಯ್ಕೆಯಾಗಿ ಅಲ್ಲಿ ಸೊರಬದಲ್ಲಿ ಸ್ಥಳೀಯ ಮುಖಂಡರುಗಳನ್ನ, ಕಾರ್ಯಕರ್ತರುಗಳನ್ನ ಸಂಘ ಪರಿವಾರದ ವಿಶ್ವಾಸ ತೆಗೆದುಕೊಳ್ಳಿಲ್ಲ.
ಪವನ್ ಜಯ
ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರು ಆ ಮಂಡಲ ಅಧ್ಯಕ್ಷರನ್ನ ನೇಮಕ ಮಾಡಿದ ಮೇಲೆ ನೀನು ಪರ್ಯಾಯವಾಗಿ ಒಬ್ಬ ಅಧ್ಯಕ್ಷನ ಮಾಡಿಕೊಂಡೆ.
ಜಯ
ಎಲ್ಲಿ? ಸೊರಬದಲ್ಲಿ ನೀನೇ ಅಧ್ಯಕ್ಷನ ಮಾಡಿಕೊಂಡು ಸ್ವಯಂ ಪೂರ್ಣದಿಂದ ಸೋತೆ. ಸೋತ ಮೇಲೆ ಭಾರತೀಯ ಜನತಾ ಪಾರ್ಟಿ ಬಗ್ಗೆ, ಯಡಿಯೂರಪ್ಪನವ್ರ ಬಗ್ಗೆ ಅನಗತ್ಯವಾಗಿ ಟೀಕೆ ಮಾಡೋದು, ಕೆಲವು ಜೊತೆ ಸೇರಿಕೊಂಡು ಏನೇನು ಮಾತಾಡ್ತೀವಿ ಎಲ್ಲವೂ ಗೊತ್ತಿದೆ. ರಾಜ್ಯದ ಅಧ್ಯಕ್ಷ ಒಳ್ಳೆ ಕೆಲಸ ಮಾಡಿದರೆ ಬದಲಾವಣೆ ಪ್ರಶ್ನೆನೇ ಇಲ್ಲ. ಅದೇ ನೇಮಕ ಆಗಿ ಇನ್ನೂ ಒಂದು ವರ್ಷ ಆಗಲ್ಲ, ಅವ್ರ ನೇತೃತ್ವದಲ್ಲಿ ಸಂಘಟನೆ ಮಜಬೂತಾಗಿದೆ. 17 ಲೋಕಸಭೆ ಗೆದ್ದಿದ್ದೀವಿ.
ಅಲ್ಲ, ನಿಮ್ಮ ಕ್ಷೇತ್ರದ ಸಂಸದರು.
ಭ್ರಷ್ಟಾಚಾರ, ಒಂದು ನಿಮಿಷ, ಭ್ರಷ್ಟಾಚಾರ ವಿರುದ್ಧ ಮೂಡ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ವಕ್ಫ್ ಇರ್ಬೋದು, ಯಶಸ್ವಿ ಹೋರಾಟ ಮಾಡಿದರೆ ಅಧಿವೇಶನದ ಒಳಗೆ ಹೊರಗೆ. ನೋಡಿ, ನಮ್ಮ ರಾಜ್ಯದ ಅಧ್ಯಕ್ಷರು ಪಾದಯಾತ್ರೆ ಪ್ರತಿಫಲ. ಅವ್ರ ಜೊತೆಗೆ 2 ಜನ ವಿಪಕ್ಷ ನಾಯಕರುಗಳು, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು, ಹಾಲಿ ಮಾಜಿಗಳೆಲ್ಲರೂ ಸಾಥ್ ಕೊಡಿದ್ದಾರೆ. ಆಗಿದ್ದಾಗ ಬದಲಾವಣೆ ಮಾಡಿದ ಹಕ್ಕು ನಿನಗಿದೆಯಾ? ಯಾವ ನೈತಿಕ ಹಕ್ಕಿದೆ ನಿಮ್ಮ ವಿಜೇಂದ್ರ ಬದಲಾವಣೆ ಆಗ್ತಾರೆ ಅಂತೇಳಿ? ಎಲ್ಲ ಒಂದು ಕಡೆ ತಿರುಕನ ಕನಸು ಕಾಣ್ತಾರೆ. ನಮಗೂ ಕನಸು ಬೀಳ್ತಪ್ಪ ಇಲ್ಲ ಅಂತ. ಅವ್ರಿಗೆ ಯಾವಾಗ ಕನಸು ಬಿತ್ತು? ತಿರುಕನ ಕನಸು. ನಾನು ರಾಜ್ಯಾಧ್ಯಕ್ಷ ರೇಸ್, ಅಧ್ಯಕ್ಷ ಹುದ್ದೆಗೆ ಒಂದು ಘನತೆ ಇದೆ, ಗೌರವ ಇದೆ. ಈ ರೀತಿ ಬುದ್ಧಿ ಭ್ರಮಣೆ ಆದರೂ ಮಾತಾಡ್ತಾರೆ. ನಾನು ರಾಜ್ಯಾಧ್ಯಕ್ಷ ಎಷ್ಟಲ್ಲಿ ಅಂದರೆ ಯಾವಾಗ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರು. ತಿರುಕನ ಕನಸು ಬಿದ್ದಿರ್ಬೋದು ಅನ್ಸುತ್ತೆ ನಾವು ಬಹುಶಃ ನೋಡಿದರೆ.
ಈಗ ಬಹಿರಂಗವಾಗಿ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಕೇಂದ್ರ ಮಟ್ಟದಲ್ಲಿ ಬಂದು ಬಹುತೇಕರನ್ನ ಭೇಟಿಯಾಗ್ಬಿಟ್ಟು ಆರೋಪ ದೂರುಗಳನ್ನೆಲ್ಲ ಕೊಟ್ಟಿದ್ದಾರೆ.
ನೋಡೋಣ, ಯಾರು ಯಾರನ್ನಾದರೂ ಭೇಟಿ ಮಾಡ್ಬೋದು. ನಮ್ಮ ರಾಷ್ಟ್ರೀಯ ನಾಯಕರು ಭೇಟಿ ಮಾಡೋಕ್ಕೆ ಮಾಡಬಾರ್ದಿಲ್ಲ, ಮಾಡ್ಬೋದು. ಈಗ ನಾವು ಸಹ ಕಳೆದ 2 ತಿಂಗಳಿಂದ 55 ಜನ ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು ಒಟ್ಟಾಗಿ ಸೇರಿ ಕಳೆದ 2 ತಿಂಗಳಿಂದ ಹತ್ತಾರು ಬಾರಿ ಸಭೆ ಸೇರಿ ದಾವಣಗೆರೆಯಲ್ಲಿ ಸಹ ಸಭೆ ಸೇರಿ ನಿರ್ಣಯವನ್ನು ಮಾಡಿದ್ದೀವಿ. ಇದ್ರ ಜೊತೆಗೆ 35 ಜನ, ಒಂದು ನಿಮಿಷ, 35 ಜನ ಜಿಲ್ಲಾಧ್ಯಕ್ಷಗಳು ವಿಜಯೇಂದ್ರ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಸಂಘಟನೆ ಮಾಡ್ತಾರೆ.
ಈ ಮೀಟಿಂಗ್ ಏನು?
ಅವರ ನೇತೃತ್ವದಲ್ಲಿ ಲೋಕಲ್ ಬಾಡಿ ಸೆಲೆಕ್ಷನ್ ಚುನಾವಣೆ ಇರ್ಬೋದು, ಮುಂದಿನ ವಿಧಾನಸಭೆ ಚುನಾವಣೆವರೆಗೆ ಅವರು ಮುಂದುವರಿತಾರೆ ಅಂತೇಳಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ, ರಾಷ್ಟ್ರೀಯ ಅಧ್ಯಕ್ಷರಿಗೆ ನಮ್ಮ ರಾಜ್ಯದ 35 ಜನ ಜಿಲ್ಲಾಧ್ಯಕ್ಷಗಳು ಒಳಗೊಂಡಂತೆ ನಾವು ಸಹ ಮೊನ್ನೆ ನಿರ್ಣಯವನ್ನು ಮಾಡಿದ್ದೀವಿ. ಹಾಗಾಗಿ ರಾಜ್ಯದ ಅಧ್ಯಕ್ಷ ಬದಲಾವಣೆ ಪ್ರಶ್ನೆನೇ ಇಲ್ಲ. ಇವರು ಎಲ್ಲ ಒಂದು ಕಡೆ ಜೆ.ಎಚ್. ಪಟೇಲ್ರ ಕತೆ ಆಗುತ್ತೆ, ಓರಿ ಕತೆ ಆಗುತ್ತೆ, ಹಂಗೆ ವೆಯ್ಟ್ ಮಾಡ್ತಾರೆ ಇವರು.
ಬೀಳುತ್ತೆ ಬಿಡಿ. ಅಲ್ಲ ಸರ್, ನೀವು ಡೆಲ್ಲಿಗೆ ಯಾಕೆ ಬಂದಿರಿ? ನೀವೇನಾದ್ರು ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ?
ನಾನು ಕಂಪ್ಲೇಂಟ್ ಕೊಡಲ್ಲಣ್ಣ, ಯಾವ ಸಂದರ್ಭದಲ್ಲಿ ಯಾರಿಗೆ ಹೇಳ್ಬೇಕು ಹೇಳಿದ್ವಿ.
ಹಾಂ,
ನನ್ನ ವೈಯಕ್ತಿಕ ಕೆಲಸಕ್ಕೆ ನಾನು ಬಂದಿದ್ದೀನಿ.
ಯಾರನ್ನ ಭೇಟಿ ಮಾಡ್ತಾ ಇದ್ದೀರಿ?
ನಾನು ಯಾರ ನೋಡಿ, ರಾಷ್ಟ್ರ ನಾಯಕರನ್ನ ನಾವುಗಳು ಸುಮಾರು 60 ಜನ ಮಾಜಿ ಶಾಸಕರುಗಳು, ಮಾಜಿ ಮಂತ್ರಿಗಳು ಮತ್ತು ಅನೇಕ ಮುಖಂಡರೊಳಗೊಂಡಂತೆ ಸಮಯವನ್ನು ಕೇಳಿ ದಿನಾಂಕವನ್ನು ನಿಗದಿ ಮಾಡಿ ಬರ್ತೀವಿ.
ಹಾಂ ಹಾಂ,
ಸುಮ್ಮನೆ ಬಂದರೆ ನಾವು ಒಟ್ಟಾಗಿ ಬರ್ಬೇಕಂತ ನಿರ್ಣಯ ಮಾಡಿದ್ವಿ. ಸಮಯವನ್ನು ಕೇಳಿದ್ವಿ.
ಈಗ ಯಾರ್ಯಾರು ಬಂದಿದ್ದೀರಿ?
ದೆಹಲಿ ಚಲೋನಾ ಅದು ನಿಮ್ಮ ಕಡೆಯಿಂದ ದೆಹಲಿ ಚಲೋನಾ?
ದೆಹಲಿ ಚಲೋ ಅಲ್ಲ, ನಿರ್ಣಯ ಆಗಿದೆ. ದಾವಣಗೆರೆ ಸೇರಿದಾಗ ಒಂದು ಕಡೆ ಯಡಿಯೂರಪ್ಪನವರ ಅವರ ರಾಜಕೀಯ ಅನುಭವ, ಅವರು ಚುನಾವಣೆಯಿಂದ ನಿವೃತ್ತಿ ಆಗಿದ್ದಾರೆ, ರಾಜಕೀಯ ನಿವೃತ್ತಿ ಆಗಿಲ್ಲ. ನಮಗೆ ಮಾರ್ಗದರ್ಶಕರು. ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರೋಕ್ಕೆ ಯಡಿಯೂರಪ್ಪನವರೇ ಕಾರಣ. ದಕ್ಷಿಣ ಭಾರತ ಹೆಬ್ಬಾಗಿಲು ಕರ್ನಾಟಕದಲ್ಲಿ ಅವರು ಪ್ರತಿಪಕ್ಷ ನಾಯಕರಾಗಿ, ರಾಜ್ಯದ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಗಳಾಗಿ, 2 ಬಾರಿ ಮುಖ್ಯಮಂತ್ರಿಗಳಾಗಿ, ಲೋಕಸಭೆ ಆಯ್ಕೆಯಾಗಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಸಂಸದೀಯ ಮಂಡಳಿ ಸದಸ್ಯರೌದು, ಎಲೆಕ್ಷನ್ ಕಮಿಟಿ ಮೆಂಬರ್ ಹೌದು. ಅವರ ಹುಟ್ಟುಹಬ್ಬವನ್ನು ಸಂಭ್ರಮ ದಿನಾಚರಣೆಯನ್ನು ನಾವು ದಾವಣಗೆರೆಯಲ್ಲಿ ಮಾಡ್ತೀವಿ ಅಂತೇಳಿ ಮೊನ್ನೆ ನಿರ್ಣಯವನ್ನು ಮಾಡಿದ್ವಿ.
ನೀವೆಲ್ಲೂ ಬಂದಿರಲಿಲ್ಲ.
ನಾವೆಲ್ಲ ಒಟ್ಟಾಗಿ ಬಂದು ನಮ್ಮ ರಾಷ್ಟ್ರೀಯ ನಾಯಕರ ದಿನಾಂಕ ಅವರನ್ನು ಆಹ್ವಾನ ಮಾಡೋಕ್ಕೆ ನಾವು ಮಾಡ್ತೀವಿ. ರಾಜ್ಯದಲ್ಲಿ ಕಾರ್ಯಕರ್ತರಿಗೆ ಹೊಸ ಒಂದು ಹುಮ್ಮಸ್ಸು ಬರಬೇಕು. ಪಕ್ಷದ ಸಮಾವೇಶ ಮಾಡೋಕ್ಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ರಾಜ್ಯದ ಅಧ್ಯಕ್ಷ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಡಿಯೂರಪ್ಪನವ್ರ ಹುಟ್ಟುಹಬ್ಬ ಅಭಿಮಾನಿಗಳಾಗಿ ನಾವು ಹುಟ್ಟುಹಬ್ಬ ಮಾಡ್ತೀವಿ. ನಮಗೆಲ್ಲ ಅಧಿಕಾರ ಕೊಟ್ಟಂಥವ್ರು. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕೆಳ ಹಂತದಿಂದ ಬೆಳೆಸಿ ಕಟ್ಟಿ ಅಧಿಕಾರಕ್ಕೆ ತಂದಂಥ ಒಬ್ಬ ಮಹಾನ್ ನಾಯಕ, ರೈತ ನಾಯಕ, ಅಭಿವೃದ್ಧಿ ಅಧಿಕಾರ, ಅವರ ಹುಟ್ಟು ಜನ್ಮ ದಿನಾಚರಣೆಯನ್ನು ನಾವೆಲ್ಲ ಸಂಭ್ರಮದಿಂದ ದಾವಣಗೆರೆಯಲ್ಲಿ ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.